ನಮ್ಮ ಶರೀರ ಪಂಚಭೂತಗಳಿಂದ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಪಂಚಭೂತಗಳು ಅಂದರೆ ಗಾಳಿ, ನೀರು, ಬೆಂಕಿ, ಭೂಮಿ, ಆಕಾಶ. ಇವು ನಮ್ಮ ಶರೀರದಲ್ಲಿ ಇದ್ದಾವೆ ಅಂತ. ಅಂದರೆ ನಮ್ಮ ಶರೀರದಲ್ಲಿ ಗಾಳಿ ಇದೆ ಅಂದರೆ ಪ್ರತಿ ಕ್ಷಣ ಕ್ಷಣಕ್ಕೂ ಗಾಳಿ ನಮ್ಮ ಶರೀರದಲ್ಲಿ ಹೊರಗಡೆ ಹೋಗೋದು ಒಳಗಡೆ ಬರೋದು ಮಾಡ್ತಾ ಇರ್ತದೆ. ಅದು ಇಲ್ಲದೇ ಇದ್ದರೆ ನಮ್ಮ ಶರೀರಕ್ಕೆ ಚಲನೆ ಇರೋದಿಲ್ಲ. ಹಾಗೆಯೇ ಗಾಳಿ ಆದಮೇಲೆ ನೀರು ರಕ್ತದ ರೂಪದಲ್ಲಿ ನಮ್ಮ ಶರೀರದಲ್ಲಿ ನೀರು ಪ್ರವಹಿಸ್ತಾ ಇರ್ತದೆ. ಆಮೇಲೆ ಬೆಂಕಿ, ನಮ್ಮ ಶರೀರ ಯಾವಾಗೂ ಉಷ್ಣತೆಯನ್ನು ರಕ್ಷಣೆ ಮಾಡಿಕೊಂಡು ಉಷ್ಣತೆಯನ್ನು ಸಮತೋಲನದಲ್ಲಿ ನಮ್ಮ ಶರೀರ ಇಟ್ಕೊಂಡು ಇರಬೇಕಾಗತ್ತೆ. ಅದು ಇಲ್ಲದಿದ್ರೂ ನಮ್ಮ ಶರೀರಕ್ಕೆ ಚಲನಶೀಲತೆ ಮತ್ತು ಪ್ರಾಣ ಇರೋದು ಕಷ್ಟ ಆಗುತ್ತೆ. ಗಾಳಿ, ನೀರು, ಬೆಂಕಿ ಆದಮೇಲೆ ಭೂಮಿ ಅಂದರೆ ಪೃಥ್ವಿ ಅಂತಾರೆ. ಅದು ನಮ್ಮ ಶರೀರದಲ್ಲಿ ಮೂಳೆಗಳ ಆಕಾರದಲ್ಲಿ ಪೃಥ್ವಿ ಇದೆ. ಅದೇ ರೀತಿ ಆಕಾಶ, ನಮ್ಮ ಶರೀರ ಚಲನಶೀಲನವಾಗಿರಬೇಕಾದ್ರೆ ಮತ್ತು ಒಳಗೆ ಹೊರಗೆ ಅಂಗಾಂಗಗಳು ಕೆಲಸ ಮಾಡಬೇಕಾದ್ರೆ ಆಕಾಶನೂ ಕೂಡ, ಆಕಾಶ ಅಂದರೆ ಅವಕಾಶವೂ ಕೂಡ ಇರಬೇಕಾಗತ್ತೆ. ಈ ಪಂಚಭೂತಗಳಿಂದ ರಚನೆಯಾಗಿರ್ತಕ್ಕಂಥ ನಮ್ಮ ಶರೀರ ಬಹಳ ಅದ್ಭುತವಾಗಿರ್ತಕ್ಕಂತಹ ಒಂದು ಯಂತ್ರ ಅಂತ ಕರಿಬಹುದೇನೋ. ಈ ಯಂತ್ರ ಬಹಳ ಅಚ್ಚುಕಟ್ಟಾಗಿ ನಮ್ಮ ಯಂತ್ರದಲ್ಲಿ ಯಾವುದೇ ಒಂದು ಭಾಗ ಸಲೀಸಾಗಿ ಕೆಲಸ ಮಾಡಬೇಕಾಗುತ್ತೋ ಹಾಗೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳು ಕೂಡ, ಜೀರ್ಣಾಂಗಗಳು ಇರ್ಬೋದು, ಉಸಿರಾಟದ ಅಂಗಾಂಗಗಳಿರ್ಬೋದು, ಅಥವಾ ಬೇರೆ ಯಾವುದೇ ಅಂಗಾಂಗಗಳಿರ್ಬೋದು, ಸಲೀಸಾಗಿ ಕೆಲಸ ಮಾಡಬೇಕಂದ್ರೆ ಈ ಶರೀರ ಎಲ್ಲ ಅಂಗಾಂಗಗಳನ್ನು ಕೂಡ ಆರೋಗ್ಯವಾಗಿರಬೇಕಾಗತ್ತೆ. ಆರೋಗ್ಯವಾಗಿದ್ದರೆ ಮಾತ್ರ ಈ ಶರೀರ ಸರಿಯಾಗಿ ಕೆಲಸ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೇ ಈ ಶರೀರವನ್ನು ಯಂತ್ರ ಅಂತ ಕರೀತಾರೆ. ನಮ್ಮ ಈ ಶರೀರವನ್ನು ನಾವು ಪ್ರೀತಿಸಬೇಕು, ನಮ್ಮ ನಮ್ಮ ಶರೀರವನ್ನು ಪ್ರೀತಿಸಬೇಕು. ಅದಕ್ಕೆ ಅಂಗಾಂಗಗಳಿಗೆ ಏನೇನು ಬೇಕೋ, ಮತ್ತು ಆಹಾರ, ಗಾಳಿ, ಮತ್ತು ವಿಶ್ರಾಂತಿ, ನಿದ್ರೆ, ಇವುಗಳನ್ನೆಲ್ಲ ನಾವು ಈ ಶರೀರಕ್ಕೆ ಒದಗಿಸ್ಬೇಕಾಗತ್ತೆ. ನಮ್ಮ ಶರೀರವನ್ನು ನಾವು ಪ್ರೀತಿಸಬೇಕು ನಿಜ, ಆದರೆ ಅತಿಯಾಗಿ ಮುದ್ದು ಮಾಡಬಾರ್ದು. ಮುದ್ದು ಮಾಡಬಾರ್ದು ಅಂದರೆ ಈಗ ನೋಡಿ, ನಮ್ಮ ಶರೀರಕ್ಕೆ ಶ್ರಮ, ಯಾವುದೇ ಒಂದು ಶ್ರಮ ಕೊಡದಂತೆ ಯಾವಾಗಲೂ ಮಲಗಿರೋದು, ಯಾವಾಗಲೂ ನಿದ್ದೆ ಮಾಡ್ತಾ ಇರೋದು, ಅಥವಾ ಅದಕ್ಕೆ ಕೆಲಸ ಕೊಡದಂತೆ ಸೋಮಾರಿಯಾಗಿ ಅದನ್ನು ಬಿಡಲೂಬಾರ್ದು. ಅಂದರೆ ಈ ಶರೀರಕ್ಕೆ, ನಮ್ಮ ಶರೀರಕ್ಕೆ ಯಾವುದೇ ಅಂಗಾಂಗಗಳಿಗೆ ಹಾನಿಯಾಗದಂತೆ, ಲೋಪವಾಗದಂತೆ, ಕೊರತೆಯುಂಟಾಗದಂತೆ ನೋಡ್ಕೋಬೇಕು. ಅದೇ ರೀತಿ ಅದಕ್ಕೆ ನಮ್ಮ ಶರೀರಕ್ಕೆ ಒಂದು ಕೆಲಸ ಕೊಡಬೇಕು. ಅದೇನೇ ಒಂದು ಕಾಯಕ. ಎಲ್ಲ ಪ್ರತಿಯೊಬ್ಬ ಮನುಷ್ಯರು ಕೂಡ ಯಾವುದೋ ಯಾವುದೋ ಒಂದು ಕಾಯಕದಿಂದ ಜೀವನ ಮಾಡಬೇಕಾಗತ್ತೆ. ಶ್ರಮಜೀವಿಗಳು ತಮ್ಮ ಕಾಯಕದಿಂದ ಶ್ರಮ ವಹಿಸ್ತಾರೆ. ಅದಕ್ಕೆ ಆರೋಗ್ಯ ಚೆನ್ನಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಶ್ರೀಮಂತರು ಏನು ಮಾಡ್ತಾರೆ, ಅವರು ಶ್ರಮಜೀವಿಗಳಾಗಿರೋದಿಲ್ಲ. ಅವರು ವ್ಯಾಯಾಮ ಮತ್ತು ಆಟ, ಮನರಂಜನೆ ಇಂಥ ವಿಚಾರಗಳಲ್ಲಿ ಅವರು ಶರೀರಕ್ಕೆ ವ್ಯಾಯಾಮವನ್ನು ಕೊಡ್ತಾರೆ. ಯಾವುದೇ ಒಂದು ರೂಪದಲ್ಲಿ ನಮ್ಮ ಶರೀರಕ್ಕೆ ವ್ಯಾಯಾಮ ಅಗತ್ಯ ಆಗುತ್ತೆ. ವ್ಯಾಯಾಮ ಆಗಲಿಲ್ಲ ಯಾವುದೇ ಶರೀರಕ್ಕೆ ಅಂದರೆ ರೋಗಗಳು ಖಂಡಿತ ನಮ್ಮ ಶರೀರಕ್ಕೆ ಮನೆ ಮಾಡ್ತವೆ. ಈಗ ನಾವು ನೋಡಿ, ಒಂದು ಉದಾಹರಣೆಗೆ ಒಂದು ಕಬ್ಬಿಣದ ತುಂಡು, ಆ ಕಬ್ಬಿಣದ ಒಂದು ತುಂಡನ್ನು ಸುಮ್ಮನೆ ಅಲ್ಲಿ ಎಸೆದಿದ್ರೆ ಅದು ಇದ್ದಲ್ಲೇ ಇದ್ದರೆ ಅದು ಖಂಡಿತ ತುಕ್ಕು ಹಿಡಿತದೆ. ಅದೇ ಕಬ್ಬಿಣದ ತುಂಡು ಯಾವಾಗಲೂ ಚಲನಶೀಲವಾಗಿದ್ದರೆ, ಅದು ಚಲಿಸ್ತಾ ಇದ್ದರೆ ಅದು ತುಕ್ಕು ಹಿಡಿಯೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೇ ವಿವೇಕಾನಂದರು ಹೇಳ್ತಾರೆ, ಯಾವುದೇ ನಮ್ಮ ಶರೀರ ಅದು ಕುಳಿತು ತುಕ್ಕು ಹಿಡಿಯುವುದಕ್ಕಿಂತ ದುಡಿದು ಸವಿಯೋದು ಲೇಸು ಅಂತ ಒಂದು ಮಾತನ್ನು ಹೇಳ್ತಾರೆ. ಹಾಗೆ ನಮ್ಮ ಶರೀರವನ್ನು ಆರೋಗ್ಯವಾಗಿಟ್ಕೊಳ್ಬೇಕಾದ್ರೆ ನಾವು ಅದನ್ನು ಯಾವಾಗಲೂ ಚಲನಶೀಲವಾಗಿ ಇಟ್ಕೋಬೇಕಾಗತ್ತೆ. ಅದೇ ರೀತಿ ನಮ್ಮ ಶರೀರ ಪಂಚಭೂತಗಳಿಂದ ಏನೋ ರಚನೆ ಆಗಿದೆ ಅಂತ ಆಗಲೇ ನಾವು ತಿಳ್ಕೊಂಡ್ವಿ. ಅದು ನಮ್ಮ ಶರೀರ ಜೀವಾತ್ಮ ಮತ್ತು ಪರಮಾತ್ಮ ಎರಡು ಅಂಶಗಳನ್ನು ಹೊಂದಿದೆ. ಅಂದರೆ ಇವಾಗ ಉದಾಹರಣೆಗೆ ಒಂದು ಫ್ಯಾನು ಅದು ದೈಹಿಕವಾಗಿ ರಚನೆಯಾಗಿ ಅದು ಒಂದು ಬೇರೆ ಬೇರೆ ಬಿಡಿ ಭಾಗಗಳನ್ನು ಹಾಕಿ ಅದನ್ನು ರಚನೆ ಮಾಡಿದ್ದಾರೆ. ಆದರೆ ಅದು ಚಲಿಸಬೇಕಾದ್ರೆ ಅದಕ್ಕೆ ವಿದ್ಯುತ್ ಶಕ್ತಿಯ ಒಂದು ಪವರ್ ಬೇಕಾಗುತ್ತೆ. ಅದೇ ನಮ್ಮ ಶರೀರ ಕೂಡ ಒಂದು ಯಂತ್ರದಂತೆ ಬೇರೆ ಬೇರೆ ಅಂಗಾಂಗಗಳನ್ನು ಹೊಂದಿ ಇದೆ. ಅದು ಚಲನಶೀಲನೂ ಆಗಬೇಕಾದ್ರೆ ಅದಕ್ಕೆ ಜೀವಾತ್ಮ, ಈ ಶರೀರವನ್ನು ಜೀವಾತ್ಮ ಅಂತ ಕರೀತಾರೆ. ಅದಕ್ಕೆ ಚಲನಶೀಲತೆಯನ್ನು ಕೊಡೋದು ನಮ್ಮ ಶರೀರ ಪರಮಾತ್ಮ ಅನ್ನಿಸ್ಕೊಳ್ಳುತ್ತೆ ಅಂಗಾಂಗಗಳಿಂದ. ಅದಕ್ಕೆ ಚಲನಶೀಲತೆ ಕೊಡಬೇಕು ಅಂದರೆ ಅದಕ್ಕೆ ಜೀವಾತ್ಮ ಬಹಳ ಮುಖ್ಯ. ಈ ಜೀವಾತ್ಮ ಪರಮಾತ್ಮ ಎರಡೂ ಅಂಶಗಳು ಸೇರಿ ನಮ್ಮ ಶರೀರ ಯಾವಾಗಲೂ ಕೂಡ ಚಲನಶೀಲತೆಯಲ್ಲಿ ಇರ್ತದೆ, ಅದು ಕೆಲಸ ಮಾಡುತ್ತೆ. ಶರೀರದ ಅಂಗಾಂಗಗಳೂ ಕೆಲಸ ಮಾಡೋದಕ್ಕೆ ಈ ಜೀವಾತ್ಮ ಬಹಳ ಮುಖ್ಯ. ಈ ಅಂಗಾಂಗಗಳು ಮತ್ತು ನಮ್ಮ ಶರೀರ ಯಾವುದೇ ಒಂದು ಆ ಒಂದು ಸ್ಥಿತಿಯಲ್ಲಿ ಇರಬೇಕಾ, ಸುಸ್ಥಿತಿಯಲ್ಲಿ ಇರಬೇಕಾದ್ರೆ, ಆರೋಗ್ಯಕರವಾಗಿರಬೇಕಾದ್ರೆ ಅನೇಕ ಅಂಶಗಳನ್ನು ನಾವು ಗಮನಿಸಬೇಕಾಗತ್ತೆ. ಅದರಲ್ಲಿ ಈ ಆಧ್ಯಾತ್ಮ ಕೂಡ ಒಂದು. ನಮ್ಮ ಶರೀರವನ್ನು ನಾವು ಶುದ್ಧವಾಗಿಟ್ಟುಕೊಂಡು ಆರೋಗ್ಯವಾಗಿಟ್ಕೋಬೇಕಂದ್ರೆ ಈ ಆಧ್ಯಾತ್ಮ ಅಥವಾ ಆಸ್ತಿಕತೆ. ಮನುಷ್ಯರಲ್ಲಿ ಎರಡು ಥರ ಗುಣಗಳನ್ನು ಗುರುತಿಸ್ತಾರೆ. ಮನುಷ್ಯರಲ್ಲಿ ಇಬ್ಬರು ಎರಡು ಥರ ಇರ್ತಾರೆ ಅಂತ. ಒಂದು ಆಸ್ತಿಕರು, ಇನ್ನೊಂದು ನಾಸ್ತಿಕರು ಅಂತ ಕರೀತಾರೆ. ಆಸ್ತಿಕರು ಅಂದರೆ ದೇವರಿದ್ದಾನೆ ಅಂತಕ್ಕಂಥ ನಂಬಿಕೆಯನ್ನು ಉಳ್ಳವರು. ನಾಸ್ತಿಕರು ಅಂದರೆ ದೇವರೇ ಇಲ್ಲ ಅಂತ ಒಂದು ವಾದವನ್ನು ಮಾಡ್ತಕ್ಕಂಥವರು. ಈ ಆಸ್ತಿಕರು ನಾಸ್ತಿಕರು. ಅದರಲ್ಲಿ ಆರೋಗ್ಯವಾಗಿ ಚೆನ್ನಾಗಿ ಇರಬೇಕು ಅಂದರೆ ನಾವು ಆಸ್ತಿಕರಾಗಿ ದೇವರಿದ್ದಾನೆ ಅಂತ ಅನ್ನೋ ಒಂದು ನಂಬಿಕೆಯಿಂದ ನಾವು ಜೀವನವನ್ನು ಸಾಗಿಸಿದ್ದೇ ಆದರೆ, ಮತ್ತು ಅದಕ್ಕೆ ಸರಿಯಾಗಿ ನಮ್ಮ ರೀತಿ ನೀತಿ ನಡವಳಿಕೆ ಮತ್ತು ಆಹಾರ ವಿಚಾರ ವಿಹಾರಗಳೆಲ್ಲ ಅದಕ್ಕೆ ಪೂರಕವಾಗಿದ್ದರೆ ನಾವು ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಆಸ್ತಿಕರು ಒಂದು ವಿಚಾರವಂತರಾಗಿರ್ತಾರೆ, ಅವರ ಜೀವನ ಶಿಸ್ತುಬದ್ಧವಾಗಿರ್ತದೆ. ಎಲ್ಲ ವಿಚಾರಗಳಲ್ಲೂ ಕೂಡ ಅವರು ನಿಯಮಬದ್ಧವಾಗಿ ಪ್ರತಿಯೊಂದೂ ಕೂಡ ನಡವಳಿಕೆ ಇರ್ತದೆ. ಆದರೆ ನಾಸ್ತಿಕರು ಯಾವುದೇ ಒಂದು ಶಿಸ್ತುಬದ್ಧವಾಗಿರ್ತಕ್ಕಂಥ ಜೀವನ ಅವರದ್ದಾಗಿರೋದಿಲ್ಲ. ಬೆಳಗ್ಗೆ ಎದ್ದು ಊಟ, ನಿದ್ದೆ ಇವುಗಳೇ ಆಗಲಿ, ಸ್ನಾನ, ಪೂಜೆ, ಧ್ಯಾನ ಇಂಥ ವಿಚಾರಗಳೇ ಆಗಲಿ ನಾಸ್ತಿಕರಿಗೆ ಇರೋದಿಲ್ಲ. ಅದೇ ಆಸ್ತಿಕರಿಗೆ ಇದೆಲ್ಲ ಇರುತ್ತೆ. ಬೆಳಗ್ಗೆ ಎದ್ದು ಒಂದು ಆಚಾರ ಪೂರ್ಣವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಾರವರು. ದೇವರು ಬೆಳಗ್ಗೆ ಎದ್ದು ಸ್ನಾನ, ಪೂಜೆ, ಜಪ, ತಪ ಇವುಗಳನ್ನೆಲ್ಲ ಮಾಡ್ತಾರೆ. ಅದೇ ರೀತಿ ಊಟ, ತಿಂಡಿ, ವಿಶ್ರಾಂತಿ, ನಿದ್ದೆ ಇವುಗಳಿಗೂ ಕೂಡ ಸಮಯಕ್ಕೆ ಯಾವ್ಯಾವ ಸಮಯಕ್ಕೆ ಸರಿಯಾಗಿ ಏನೇನು ಮಾಡಬೇಕು ಅನ್ನೋದನ್ನು ಅವರು ರೂಢಿಸ್ಕೊಂಡಿರ್ತಾರೆ. ಹಾಗಾಗಿ ಅವರ ಜೀವನ, ಆಸ್ತಿಕರ ಜೀವನ ಆರೋಗ್ಯಕರವಾಗಿರೋದಕ್ಕೆ ಸಾಧ್ಯ ಆಗುತ್ತೆ.